ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ವಶೀಕರಣದಲ್ಲಿ ತುಂಬ ವಿಧಗಳಿದೆ. ಅದರಲ್ಲಿ ನಾನಿವತ್ತು ನಿಮಗೆ ಮೊಟ್ಟೆಯಿಂದ ವಶೀಕರಣ ಮಾಡೋದು ಹೇಗೆ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಒಂದು ಮೊಟ್ಟೆ, ಒಂದು ರೆಡ್ ಕಲರ್ ಮಾರ್ಕರ್ ಪೆನ್ನು ಮತ್ತು ಅವ್ರ ಹೆಸರು. ಏನಿಲ್ಲ ಸ್ನೇಹಿತರೆ, ಇದನ್ನು ನೀವು ಒಂದು ರೆಡ್ ಕಲರ್ ಪೆನ್ನು, ಒಂದು ಮೊಟ್ಟೆ ಹೊಸದೇ ಪರ್ಚೇಸ್ ಮಾಡಬೇಕು ಸ್ನೇಹಿತರೆ. ತಗೊಂಡು ಬಂದು ಮನೇಲಿ ಇಟ್ಕೊಳ್ಳಿ, ಆಯಿತಾ? ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಈ ಕಾರ್ಯನ ನೀವು ಸೋಮವಾರ ಒಂದು ದಿನ ಬಿಟ್ಟು ಇನ್ನುಳಿದೆಲ್ಲ ದಿನ ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆ ಒಳಗೆ ಯಾವಾಗ ಬೇಕಿದ್ರೂ ಮಾಡ್ಬೋದು ಸ್ನೇಹಿತರೆ. ಒಂದು ಮೊಟ್ಟೆ ತಗೊಳ್ಳಿ, ಮೊಟ್ಟೆ ಮೇಲ್ಗಡೆ ಸೈಡ್ ಮೇಲ್ಗಡೆ ಚಿಕ್ಕದಾಗಿ ಹೋಮ್ ಅಂತ ಬರೀರಿ, ಅದ್ರ ಕೆಳಗಡೆ ಸ್ವಸ್ತಿಕ್ ಬರೀರಿ, ಅದ್ರ ಕೆಳಗಡೆ ನಿಮ್ಮ ಹೆಸರು ಮತ್ತು ಪ್ಲಸ್ ಹಾಕ್ಬಿಟ್ಟು ಅವ್ರ ಹೆಸರು, ಇಷ್ಟನ್ನು ಬರೀರಿ ಸ್ನೇಹಿತರೆ. ಬರೆದ್ಬಿಟ್ಟು ನಿಮ್ಮ ತಲೆಯಿಂದ ಕಾಲು ತನಕ ಮೂರು ಸಾರಿ ಇಳಿ ಮಾಡ್ಕೊಂಡು ಇಳಿಸ್ಕೊಳ್ಳಿ. ದೃಷ್ಟಿ ತಗೊಳ್ಳೋದು ಅಂತಾರಲ್ಲ, ಆ ಥರ ಇಳಿಸ್ಕೊಳ್ಳಿ. ಇಳಿಸ್ಕೊಂಡು ತೊಗೊಂಡೋಗ್ಬಿಟ್ಟು ನಾ ಮೂರು ದಾರಿ ಸೇರೋ ಜಾಗ ಇಲ್ಲ ನಾಲ್ಕು ದಾರಿ ಸೇರೋ ಜಾಗ ಯಾವುದು ನಿಮ್ಗೆ ಅನುಕೂಲಕರ ಆಗಿರುತ್ತೆ, ಅಲ್ಲಿ ಯಾರು ಓಡಾಡ್ತಾ ಇರ್ಬೋದು, ಆ ಥರ ನೋಡ್ಕೊಂಡು ಅದನ್ನ ತಗೊಂಡೋಗಿ ಅಲ್ಲಿ ಇಟ್ಟು ಬಂದ್ಬಿಡಿ ಸ್ನೇಹಿತರೆ. ಆದರೆ ಒಂದು ಹೇಳ್ತೀನಿ, ಅದನ್ನು ಇಟ್ಟು ಬರಬೇಕಿದ್ರೆ ಯಾರ ಹತ್ರನೂ ಮಾತಾಡಬೇಡಿ ಮತ್ತು ಹಿಂದೆ ತಿರುಗಿ ನೋಡಬೇಡಿ ಸ್ನೇಹಿತರೆ. ಆ ಕಾರ್ಯ ಆಗಲ್ಲ. ಇದಕ್ಕೆ ಯಾವುದೇ ರೀತಿ ಮಂತ್ರ ಬೇಕಾಗಿಲ್ಲ, ಏನೂ ಬೇಡ ಸ್ನೇಹಿತರೆ, ಇಷ್ಟು ಸಾಕು. ಇದನ್ನು ಮಾಡಿ ಬನ್ನಿ, ಆದಷ್ಟು ಬೇಗ ಅವ್ರು ನಿಮ್ಮ ಹತ್ರ ಬರ್ತಾರೆ ಸ್ನೇಹಿತರೆ. ಇದು ಸಿದ್ಧಾಂತ, ಹಾಗೇ ಆಗುತ್ತೆ. ನೀವು ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಎಷ್ಟು ಆಗುತ್ತೆ ಅಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ನಮಸ್ಕಾರ.